ಲ ಕುಳ, ಡಾಕ್ಟ್ರು ಬಂದಿದ್ರಲ್ಲ, ಏನಂದ್ರು? ಅದು ಏನಂದ್ರಲ್ಲ, ಅದೇನೇನೋ ಮಾತಾಡ್ತಿದ್ರಲ್ಲ?
ಏ ಏನೂ ಇಲ್ಲ, ಏನೋ ಸ್ವಲ್ಪ ಹೊತ್ತು ರಿಪೋರ್ಟ್ ಬರ್ತದೆ ಅಂತ ಹೇಳವ್ರೆ ಕತೆ, ತಲೆಗಿಲ್ಲ ಕೆಡ್ಸ್ಕೊಬೇಡ ಸುಮ್ಮನಿರು.
ಇಲ್ಲ ಲೋಪರ್ ನನ್ನ ಮಗ ಕಿತ್ತೋದ್ ಸೌಂಡ್ ಸರಿಯಾಗಿ ಬರ್ತದ ಬಾಯಿಗೆ. ಇಲ್ಲ ಅವನು ದರ್ದು ನನ್ನ ಆಟ್ಕಳ ಇಲ್ಲೇ ಮೇಲಿದೆ ತಳ್ಬಿಡೋಣ ನನ್ನ ಹುಚ್ಚತ್ತ ಕೂತದೆ. ಬಾರಿಯ ದೂರದಲ್ಲೇ ಇವಿ, ತಳ್ಬಿಡೋಣ ನೋಡು, ಎಲ್ಲ ಸರಿಯಾಗೋಯ್ತದೆ. ಇತ್ತಾಗೆ ಉರ್ಸ್ತವ್ರಿಗೂ ನ್ಯಾಯ ನೀತಿಯಾಗಿ ಧರ್ಮವಾಗಿ ಬದುಕನಿಲ್ಲ, ಇತ್ತಾಗಿ ಕಟ್ಕೊಂಡು ಹೆಡ್ತಿಗೂ ನೆಟ್ವಾಗ ನ್ಯಾಯವಾಗಿ ಬದುಕನಿಲ್ಲ. ದರ್ದು ನನ್ನ ಮಗ ಕಂಡವ್ರಿಗಾಗಿ ಜೀವ ಬಿಡ್ತಾ ಕೂತವನೆ. ಎಷ್ಟು ಹೇಳಿದ್ರು ಅರ್ಥ ಆಗ್ತದೆ ಇವನಿಗೆ, ಅರ್ಥ ಆಯ್ತವ? ದರ್ದು ನನ್ನ ಹಾಟ್ಕಳ ಎಲ್ಲಿ ಕೂತಿದಾನೋ ಲೋಪರ್ ನನ್ನ ಮಗ, ಜಾರ್ಸಿ ಒದ್ರೆ ದರ್ದು ನನ್ನ ಹಾಟ್ಗಳನ್ಗೆ ಸರಿಯಾದ ಕೆಲಸ ಆಗ್ಬಿಡ್ತಾವ ಮಾತ್ರ, ಸರಿಯಾದ ಕೆಲಸ. ನನಗೆ ಬೇರೆ ಅದೇ ಹೆದರಿಕೆ ಕೂತದೆ. ಅದರದ್ರ ಮುಂದೆ ಏನಾರು ಕಿತಾಪತಿ ಮಾಡಿ ಅಲ್ಲಿ ಏನಾರು ಸುಳ್ಳು ಪಳ್ಳು ಏನಾರು ಬಂದ್ಬಿಟ್ಟದು ಅಂತ ಅದ್ರಲ್ಲಿ.
ಏ ಹಂಗೆ ಏನು ಮಾಡೋಕ್ಕಾಗಿಲ್ಲ, ಸುಮ್ಮನಿರಮ್ಮ. ಇರೋದೇ ಹೇಳ್ಬೇಕು ಕತೆ, ಯಾಕೆ ಸುಳ್ಳು ಹೇಳೋರು ಡಾಕ್ಟ್ರುಗಳು, ಯಾಕೆ ಸುಳ್ಳು ಹೇಳೋರು ಹೇಳು, ಹಂಗೆ ಹೇಳಕ್ಕಿಲ್ಲ ಕತೆ, ಇರೋದನ್ನೇ ಹೇಳೋದು, ನೀ ತಲೆ ಕೆಡ್ಸ್ಕೊಬೇಡ ಸುಮ್ಮನಿರು, ಏನೇನೋ ಯೋಚನೆ ಮಾಡ್ಬೇಡ ಕತೆ. ಸುಮ್ಮನೆ ಇಲ್ಲಿ ಆಸ್ಪತ್ರೆ ಎಗ್ರಾಡಕ್ಕೆ ಹೋಗ್ಬೇಡ ನೀನು, ನೀನು ಯಾಕೆ ಕೋಪ ಮಾಡ್ಕೊಂಡು ಇನ್ನೇನು ಮಾಡೋಕ್ಕಾಗಿಲ್ಲ. ಸುಮ್ಮನೆ ಈಗ ಏನಾಗಿ ಬಂದ್ರೂ ನಾವು ಧೈರ್ಯದಿಂದ ಹೋಗ್ಬೇಕು ಕತೆ, ತಲೆ ಕೆಡ್ಸ್ಕೊಬೇಡ ಸುಮ್ಮನಿರು. ಅಲ್ಲಿ ಬೇರೆಯ ಮಾಲ ಬೇರೆಯ ಸುಸ್ತು ಸುಸ್ತು ಅಂತಿದ್ಲು.
ಇವೊಂದು ಹಾಳಾಗಿ ಯಾಕೊಟ್ಟು ಹೋಗ್ಲಿ, ಆಸ್ಪತ್ರೆ ಕರ್ಕೊಂಡು ಎಣ್ಣೆ ಯಾಕಣೆ ಸುಸ್ತು ಅಂತ ಕೂತದೆ. ಹೊಸ ಹಣ್ಣು ಪಣ್ಣೆಲ್ಲ ತಂದ್ಕೊಡು, ನೇ ಬರೀ ಅನ್ನ ಅನ್ನ ಅಂತ ತಿಂತ ಕೂತ್ಕೊತದೆ. ಅಚ್ಚಕಟಾಗಿ ಹಣ್ಣು ಹಂಪ್ಲು ತಿನ್ನದ ಅಂದನೆಯ ಎತ್ತಾಗಂತ ಹೊಡ್ದಾಡನಪ್ಪ. ಈ ವಯಸ್ಸಲ್ಲಿ ನನಗಿದೆಲ್ಲ ಬೇಕಾ ಬೇಕಲ? ಈ ಕಣ್ಣಲ್ಲಿ ಏನೇನು ನೋಡ್ಬೇಕಲ್ಲ ಇನ್ನುವೇ, ಏನು ನೋಡ್ಬೇಕು ಹೇಳು? ಮೊಮ್ಮಕ್ಕಳು ಮರಿ ಮಕ್ಕಳು ನೋಡ್ಕೊಂಡು ಆರಾಮಾಗಿರೋದ ಅಂದರೆ ಈ ಕಣ್ಣಲ್ಲಿ ನೋಡಬಾರ್ದು ಮಾಡಬಾರ್ದನ್ನೆಲ್ಲ ಮಾಡಿಸ್ತಾ ಕೂತದೆ. ಏನೇನು ನೋಡ್ಕೊಂಡು ಸಾಯ್ಬೇಕೋ ಈ ಕಣ್ಣಲ್ಲಿ ನನಗೆ ಗೊತ್ತಿಲ್ಲ, ಏನೇನು ನೋಡ್ಬೇಕು ಅಂತವ. ಥು, ಬಾರಿಯ ಬಾರಿ ಸಾಕು ಸಾಕಾಗಿ ಹೋಗ್ಬಿಟ್ಟದೆ ನನಗೆ, ಸಾಕು ಸಾಕಾಯ್ತವ.
ಅಮ್ಮ ನೀನು ಏನು ತಲೆ ಕೆಡ್ಸ್ಕೊಂಡು ಹುಚ್ಚಿನಂಗೆ ಆಡ್ಬೇಡ ನಿಂದ ಅಮ್ಮಯ್ಯ, ಸುಮ್ಮನೆ ಇರಮ್ಮ, ನೀನು ತಲೆ ಕೆಡ್ಸ್ಕೊಬೇಡ. ಅದು ಯಾಕಮ್ಮ ಆಡಿಯ ನೀನು, ಅದು ಯಾಕಂಗೆ ತಲೆ ಕೆಡ್ಸ್ಕೊ ಕೂತಿದ್ದೀನಿ ನೀನು? ನಿನಗೂ ವಯಸ್ಸಾಯ್ತು, ಡಾಕ್ಟ್ರು ಟೆನ್ಷನ್ ತಗೋಬೇಡ ಅಂತ ಹೇಳೋರೆ, ಸುಮ್ಮನೆ ಇರು. ನೀನು ಯಾಕಂಗೆ ಆಡ್ತಿದ್ದೀನಿ ನೀನು? ಬಿ ಪಿ ಗಿಪಿ ಜಾಸ್ತಿ ಮಾಡ್ಕೊಬಿಟ್ಟು
ಲ ಲ ಕುಲ, ನಮ್ಮಿಂದ ಆ ಹೆಣ್ಣಿಗೆ ಅನ್ಯಾಯ ಆಗೋಯ್ತದೆ ಕಲ, ನನ್ನಿಂದ ಹೆಣ್ಣಿಗೆ ಅನ್ಯಾಯ ಆಗೋಯ್ತದೆ ರತ್ನಿಗೆ. ಏನೇನೋ ನಂಬಿಸ್ಬಿಟ್ಟು ಏನೋ ಮಾಡ್ಬಿಟ್ಟು ಕರ್ಕೊ ಬಂದಿದ್ದು, ಏನಾರು ನಿಜ ಗಿಜ ಇದೆಲ್ಲವ ನಿಜ ಅಂತ ಗೊತ್ತಾಗ್ಬಿಟ್ರೆ, ಹಾಂ ಆ ರಿಪೋರ್ಟಲ್ಲಿ ಇವನೇ ಅಪ್ಪ ಅನ್ಕೊ ಬಂದ್ಬಿಟ್ರೆ ಎಲ್ಲ ಮಾಡೋದು?
ತಲೆ ಕೆಡ್ಸ್ಕೊಬೇಡ ಸುಮ್ಮನೆ ಇರಮ್ಮ ನೀನು. ಅಲ್ಲ ಅಮ್ಮ ಹುಚ್ಚುಚ್ಚಿ ಥರ ಆಡ್ತಾ ಕೂತವಳೆ, ಬಿ ಪಿ ಗಿಪಿ ಜಾಸ್ತಿ ಮಾಡ್ಕೊಬಿಟ್ಟು ಏನು ಕತೆ, ಏನಾದ್ರು ಹೆಚ್ಚು ಕಡಿಮೆ ಮಾಡ್ಗಿಡ್ಕೊಬಿಟ್ರೆ ಏನು ಮಾಡೋದು? ಅಯ್ಯೋ ಇದು ಯಾಕೆ ಹಿಂಗೆ ತಲೆ ಕೆಡ್ಸ್ಕೊಂಡಿದ್ದಾಳು ಅಮ್ಮ, ತಲೆ ಕೆಡ್ಸ್ಕೊಬೇಡ ಸುಮ್ಮನಿರು.
ಓ ಡಾಕ್ಟ್ರೆ ಬಂದ್ರಾ? ಬನ್ನಿ ಬನ್ನಿ.
ಇಲ್ಲಿ ನಿಮ್ಮ ಕಡೆಯವ್ರು ಬಂದಿದ್ರಲ್ಲ.
ಓ ಬನ್ನಿ ಬನ್ನಿ, ಅಲ್ಲಿ ಬತ್ತ ನೋಡಿ ನಿಮ್ಮ ಹಿಂದ್ಗುಟೇನಯ್ಯ.
ಓ ಏನು ಅಂತ ಹೇಳಿದ್ರೆ, ನೀವು ಚೆಕ್ ಮಾಡ್ಸೋಕೆ ಬಂದಿದ್ರಲ್ಲ, ಇವರು ಪ್ರೆಗ್ನೆಂಟ್ ಆಗಿಲ್ಲ.
ಡಾಕ್ಟ್ರೆ ಏನು ಹೇಳ್ತಿದ್ರಿ ನೀವು? ಸರಿಯಾಗಿ ಚೆಕ್ ಮಾಡಿದ್ರೆ ಏನು ಮಾತಾಡ್ತಿದ್ರಿ ನೀವು? ವಾ ಅಲ್ಲ
ಅಲ್ಲ ಇದೇನು ಹಿಂಗೆ ಮಾತಾಡ್ತಿರೋದು ನೀವು? ಡಾಕ್ಟ್ರಾ ನಾನು ಡಾಕ್ಟ್ರಾ? ನಂಗೆ ತುಂಬ ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಗೊತ್ತಾ? ನಾನು ಯಾವ ಯಾವುದೇ ಕಾರಣಕ್ಕೂ ನಾನು ಮಾಡೋ ಕೆಲಸದಲ್ಲಿ ಯಾವತ್ತೂ ನಿಜನೇ ಹೇಳ್ತೀನಿ, ಅರ್ಥ ಆಯ್ತಾ? ನನಗೆ ಯಾವತ್ತೂ ಇನ್ರೆಸ್ಪಾನ್ಸಿಬಲ್ ಆಗಿ ನಾನು ಕೆಲಸ ಮಾಡಲ್ಲ. ಸುಮ್ಮನೆ ನೀವು ಏನು ಇರ್ರೆಸ್ಪಾನ್ಸಿಬಲ್ ಆಗಿ ನಾವು ಕೆಲಸ ಮಾಡಿಕೊಂಡು ಕೆಲಸದ ಬಗ್ಗೆ ಪರಿಜ್ಞಾನ ಇಲ್ವಾ ನನಗೆ? ನಾನು ಹೇಳ್ತಿರೋದು ನಿಜ, ಅರ್ಥ ಆಗ್ತಿದೆಯಾ?
ಯಾವುದೇ ಪಾಸಿಟಿವ್ ಆಗಿ ಏನು ಬಂದಿಲ್ಲ. ಈಗ ಇವ್ರು ಪ್ರೆಗ್ನೆಂಟ್ ಆಗಿಲ್ಲ.
ಡಾಕ್ಟ್ರೇ, ಏನು ಹೇಳ್ತಾ ಇದ್ದೀರಿ ನೀವು? ಏ, ದಿಟ ಹೇಳ್ತಾ ಇದ್ದೀರಿ ತಾನೇ? ಇಷ್ಟೇ ನಮಗೆ ಬೇಕಾಗಿದ್ದು. ಹ್ಞೂ, ಇಷ್ಟೇ ಸಾಕು ಡಾಕ್ಟ್ರೆ ನಮಗೆ. ಹ್ಞೂ, ನೀವು ಇದೇ ಏನು ಹೇಳ್ತಿದ್ದೀರಿ ಅಂದ್ಬಿಟ್ಟು ಹಂಗೆ ಕೇಳಕ್ಕೆ ಬಂದಿದ್ದು ಅಷ್ಟೇ. ಹ್ಞೂ, ಸರಿ ಕಣ್ ಡಾಕ್ಟ್ರೆ. ಇನ್ನೇನು, ಎಷ್ಟಾಯ್ತು ದುಡ್ಡು? ಲಕುಳ್ಳ, ಎಷ್ಟಾಯ್ತು ಕೇಳ್ಬಿಟ್ಟು ಚೆಕಪ್ ಮಾಡ್ಸೋಕ್ಕೆ ಅಲ್ಲಿ ಕಟ್ಬಿಡು ಕೌಂಟ್ರಲ್ಲಿ ಹೋಗ್ಬಿಟ್ಟು. ನೇ ಅವ್ವ, ಏನೇ ಭಯ್ಯ, ಈ ಡಾಕ್ಟ್ರ್ ನನ್ನ ಮಗ ಹಿಂಗಂತ ಕೂತವನಲ್ಲ, ಏನು ಈ ಥರ ಈ ಪಾಟಿ ಹಿಂಗೆ ಮಾತಾಡ್ತಾ ಕೂತವನೆ? ನನ್ಗೆ ಅದೇ ಗೊತ್ತಾಯ್ತಿಲ್ಲ ಏನು ಎತ್ತವಂತ. ಈ ಪಾಟಿ ಹಿಂಗೆ ಹಿಂಗೆ ಮಾತಾಡ್ತಾ ಕೂತವನೆ ಯಾಕೆ ಯಾತಕ್ಕೆ ಅಂತ ಕೇಳಿ ನೋಡು. ಅಲ್ಲ, ನಿಜವಾಗ್ಲೂ ಡಾಕ್ಟ್ರು ಇಲ್ಲ ಸುಮ್ಮನೆ ಅದೇನೋ ಕತ್ತಿಗೆ ನೇತಾಕೊಂಡು ಬಿಳಿ ಹಂಗೆ ಸಿಗಿಸ್ಕೊಂಡು ನಿಂತಿದ್ದಾನೋ? ಇಲ್ಲ ಅಮ್ಮ ಅಮ್ಮ ಅವಳೇ ಸರಿಯಾಗಿ ಹೇಳಿಲ್ವೋ? ನಾನು ಹೇಳಿ ನೋಡಿ, ಏನು ಸುಳ್ಗಿಡ್ ಹೇಳ್ಬಿಟ್ರೆ ನಾನು ಸರಿಯಾಗಿ ಇರಕ್ಕಿಲ್ಲ, ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ಅಂತ ಹೇಳಿನಿ. ಎಲ್ಲರ ಮುಂದೆ ನನ್ನ ಇದು ಮಾಡಬೇಡ, ಅಂಗಿಸಕ್ಕಂಗ್ಬೇಡ, ಎಲ್ಲರ ಮುಂದೆ ನನ್ನ ನಾಚಿಸ್ಬೇಡ ಅಂತ. ಸುಮ್ಮನೆ ನಾನೇ ಹಿಂಗಾಗೋಯ್ತಲ್ಲ ಕತೆ. ಅಲ್ಲ, ಅವು ಅಮ್ಮುಂದ ಈಗ ಈ ಡಾಕ್ಟ್ರದ ಏನು ಕತೆ ಹೇಳು ನೀನು? ಸುಮ್ ಸುಮ್ಮನೆ ವಾಂತಿ ಪಂತಿ ಎಲ್ಲ ಏನಕ್ಕೆ ಬಂದದು? ಏನಕ್ಕೆ ಬಂದದು ಹೇಳು ನೀನು. ಸುಮ್ಮನೆ ಆತಾಗಿ ಅಲ್ಲ, ಅದೇ ಕಂಗಾಡ್ತಿದ್ದಿ ನೀನು? ನನಗಂತೂ ಹುಚ್ಚು ಬಂದ್ಬಿಟ್ಟದೆ. ನೈ, ಅದೇನು ಮಾತಾಡು ನೀನು? ಏನು ತಲೆ ಕೆಟ್ಟದಲ್ಲ ಸುಮ್ಮನೆ ನಿಂತಿರ ಚಂದ ನೋಡು, ಕರ್ಕ ಬರೋದು ಕರ್ಕ ಬಂದ್ಬಿಟ್ಟು ನೀನು. ಏನು ನನಗಿದ್ದದ್ನೆ ನಿನಗೆ? ನೇವ ಅಲ್ಲಿ ನೋಡ್ನೆ ಮುತ್ಕಿಯ ಆ ಕಿವುಡ್ ಮುಂಡೆ ಅಲ್ಲಿ ನೋಡಲ್ಲ ಎಂಕಿ ಸಿತ್ತ ನಿಂತಿದ್ದಾಳು. ನನ್ಗೆ ಐಕಿಲ್ಲ ಅವಳನ್ನ ನೋಡ್ತಿದ್ರೆ ಮೈ ಕೈ ಎಲ್ಲ ಹೊಟ್ಟೊಟ್ಕು ಹುರ್ಬತ್ತವೆ. ಅದೇನು ಕೇಳಿ ನೋಡೋಳ್ಗೆ. ನಾನೀಗ ನೀನು ಸುಮ್ಮನೆ ಬಿಡಕ್ಕಿಲ್ಲ ಡಾಕ್ಟರ್ನ, ಅವ್ನು ಕೇಳಿ ನೋಡು. ಸುಮ್ಮನೆ ಆತಾಗೆ ಹೋಗಿ. ಅಲ್ಲ, ಈ ಬೇರೆ ಆಸ್ಪತ್ರೆ ಹೋಗದ? ಅಲ್ಲ, ಇವಳು ಬೇರೆ ಹಿಂಗೆ ಆಡ್ತಾ ಕೂತಾವಳೆ ಹಿಂಗೆ. ಏನನ್ ಮಾಡನೆ? ಅಲ್ಲ, ಈ ಡಾಕ್ಟ್ರ್ ನನ್ನ ಮಗ ಸುಳ್ಳು ಹೇಳ್ತಿದ್ದಾನೋ ಇಲ್ಲ ಮಲ್ ಮುಂಡೆ ಸುಳ್ಳು ಹೇಳ್ತಿದ್ದಾಳು? ಹೆಂಗೆ ಸಾಧ್ಯ? ಅದು ಅಲ್ದನೆ ಇವಳು ಹೊರ್ಗಡೆಗಾಗಿ ಒಂದು ಮೂರು ನಾಲ್ಕು ತಿಂಗಳಾಯಿತು. ನಾನೆಲ್ಲ ಹತ್ಕೊ ನಿಜ ಅನ್ಕೊಬಿಟ್ಟಿನಿ. ಅದು ಅಲ್ದನೆ ತಲೆ ಸುತ್ತು, ಒಮ್ಮನ ಹೊಟ್ಟೆ ನೋವು, ಏನೇನೋ ಹೇಳ್ತಾ ಕೂತಾಳೆ. ಏನಾಗಿದ್ದದು? ಇಲ್ಲ, ಈ ಡಾಕ್ಟ್ರ್ ನನ್ನ ಮಗನಿಗೆ ನೋಡಕ್ಕೆ ಬಂದದ, ನೋಡಕ್ಕೆ ಬರಲ್ವಾ? ಸುಮ್ಮನೆ ಅವ್ನು ಬಿಳಿ ಹಂಗಿನುವೆ ಅವ್ನ ಕತ್ತಿಗೆ ಒಂದು ಹಗ್ಗ ಥರನೂ ಸಿಗಿಸ್ಕೊಂಡು ನಿಂತ್ಕಿಂತಿದ್ದಾನೆ. ಹಿಂಗೆ ಏನು ಮಾಡೋದು, ಎತ್ತಾಗ ಮಾಡೋದು? ಇವಳು ಬೇರೆ ಇಲ್ಲಿ ಏನು ಗಾಳಿ ಬಂದಂಗೆ ಆಡ್ತಾ ಕೂತಾಳೆ. ಇವಳು ನೋಡ್ರೆ ನನಗೆ ಎದುರು ಕೇಳ್ತಾ ಕೂತದೆ. ಆ ಕಿವುಡು ಮುಂಡೆ ಬೇರೆ ಹಲ್ಕಿಸ್ಕೊಂಡು ನಿಂತವಳೆ. ಏನೋ ದೊಡ್ಡ ಸಾಧನೆ ಮಾಡ್ಬಿಟ್ಟಿನಿ ಅಂತ ಹೆಂಗ ಹೋಗಿ ಮದುವೆ ಆಗ್ಬಿಟ್ಟು ಮನೆಗೆ ಸೇರ್ಕೊಳ್ಳೋದಂತ ನಾವು ಅನ್ಕೊಂಡ್ರೆ ಇಲ್ಲಿ ಬೇರೆ ಸುಳ್ಳು ಅಂತ ಕೂತವ್ರಲ್ಲ ಈ ಡಾಕ್ಟ್ರು ಬೇರೆ. ಏನು ಮಾಡೋದು? ಹೆಂಗಾರು ಮಾಡಿ ನಿಜ ಇಲ್ಲ ಇದು ಮಾಡಿಸ್ಬೇಕಲ್ಲ, ಹೆಂಗಾರು ಮಾಡಿ ಇದು ಮಾಡಬೇಕಲ್ಲ. ಏನು ಮಾಡೋದು ಏನು ಮಾಡೋದು? ಹೆಂಗಾರು ಮಾಡಿ ಬಸ್ರಿ ಅಂತ ಹೇಳಿಸ್ಬಿಟ್ಟು ತಾಳಿ ಕಟ್ಸ್ಬಿಡೋದಾದ್ರೆ ಇದು ಐತಾ ಇಲ್ವಲ್ಲ. ನಾನೇನೋ ದಿಟ ಹೇಳು ಬಸ್ರಿ ಆಗೋಳೆ ಅಂತ ಅನ್ಕೊಂಡ್ರೆ ಹಿಂಗಾಗೋಯ್ತಲ್ಲ. ಮಲ್ಲಿ ಅದಕ್ಕೆ ಸುಳ್ಳು ಹೇಳಿದ್ಲು ಅಂತವ. ಮಲ್ಲಿಗೆ ಏನು ಬರ್ತಿತ್ತು? ಏನಾದ್ರು ಸುಳ್ಳು ಪಳ್ಳು ಹೇಳೋದ್ರಿಂದ ಅವಳಿಗೇನು ಸಿಕ್ಕೋದು? ಅವಳಿಗೇನಾದ್ರು ಲಾಭ ಇದ್ದದ? ಇಲ್ಲ. ಅದು ಅಲ್ಲದೆ ಆಗ್ಲಿಂದ ಎಲ್ಲರಿಗೂ ಚೆನ್ನಾಗಿ ಹೇಳ್ಕೊ ಬಂದವಳೆ ಅವಳು. ಇಲ್ಲಿವರೆಗೂ ಹೆರಿಗೆ ಮಾಡಿಸಿರಲ್ಲ, ಒಂದು ಮಗಿನೂ ಸತ್ತೋಗಿಲ್ಲ. ಹಾಂ, ಆಮೇಲೆ ಬಸ್ರಿ ಅಂತ ಹೇಳಿರೋರು ಎಲ್ಲರೂ ಬಸ್ರಿನೇ. ಇದೇಂಗೆ ಸುಳ್ಳಾಗಕ್ಕೆ ಸಾಧ್ಯ? ಏನಾಯಿತು? ಇಲ್ಲ, ಈ ಡಾಕ್ಟ್ರ್ ನನ್ನ ಮಗನಿಗೆ ಸರಿಯಾಗಿ ಚೆಕಪ್ ಮಾಡಕ್ಕೆ ಬಂದದ ಬರೋಕಿಲ್ವ ಅದು ಗೊತ್ತಿಲ್ಲ. ಏನು ಮಾಡೋದೀಗ? ಅಯ್ಯೋ, ಈಗ ಸದ್ಯಕ್ಕೆ ಸುಮ್ಮ ಮುಚ್ಕೊಂಡು ನಿಂತ್ಕೊಬಿಡದ. ಈ ಮೀನಿನ ಜೊತೆ ಒಂದು ಮಾತು ಅಂದ್ಬಿಟ್ಟು ಇನ್ನೊಂದು ಮಾತು ಅನ್ಸ್ಕೊಳಕ್ಕಾಗಿಲ್ಲ.
ಭಾರಿ ಹುಚ್ಚಿನ ಕುಣಿತಾ ಕೂತವಳೆ. ಮೊದಲೇ ಇದು ಬೆಪ್ಪು ಮುಂಡೆದು ಏನೇನು ಹಾಡೋದು ಅಂತ ಅದಕ್ಕೆ ಗೊತ್ತಾಯ್ಕಿಲ್ಲ. ಅದಕ್ಕೆ ಯಾಕೆ ಬೇಕು ಸುಮ್ಮನೆ ಈಗ ಸದ್ಯಕ್ಕೆ ಸುಮ್ಮನೆ ಇದ್ಬಿಡ್ತೀನಿ. ಹೊಟ್ಟಿಗೆ ಹೋಗ್ಬಿಟ್ಟು ಏನೋ ಮಾತಾಡಕಾಯ್ತದೆ. ಹ್ಞೂ, ಹೊಟ್ಟಿಗೆ ಹೋಗ್ಬಿಟ್ಟು ಬೇಕಾದ್ರೆ ಮಾತಾಡಕಾಯ್ತದೆ, ಸುಮ್ಮನೆ ಆಗ್ಬಿಡ್ತೀನಿ ತಾಳು. ಸುಮ್ಮನೆ ಅದು ಇದು ಮಾತಾಡ್ಬಿಟ್ಟು ಒಂದು ಮಾತು ಅನ್ಸ್ಕೊಂಡು ಹಾಡಿಸ್ಕೊಂಡು ಉಗಿಸ್ಕೊಳಕ್ಕಾಯ್ಕಿಲ್ಲ. ಈಗಲೇ ಸಾಕು ಸಾಕು ಕೂತ್ಕೊಬಿಟ್ಟದೆ ನನಗೆ, ಇನ್ನೂ ಹಾಡ್ಸ್ಕೊಳಕ್ಕಾಯ್ಕಿಲ್ಲ.
ಅಮ್ಮ ಏನಾರು ಆಗಲಿ ದೇವರು ಒಳ್ಳೇದು ಮಾಡ್ಬಿಟ್ಟಕನಮ್ಮ. ಅಲ್ಲ ಸರಿ, ಅಣ್ಣ ಹೆಂಗಂದಮ್ಮ ನಾನೇ ಕಾರಣ ಅಂದ್ಬಿಟ್ಟು ಏ ಅಣ್ಣ ಎತ್ತಗೋದ? ಏನಾರು ಆಗಲಿ ಅಮ್ಮ ಬಿಡು, ಭಾರಿ ಖುಷಿ ಆಯ್ತು ಕತೆ. ದೇವ್ರು ಏನಾರು ಆಗಲಿ ಒಳ್ಳೇದು ಮಾಡ್ಬಿಟ್ಟೆ.
ಹುಂಕನ್ಕೊಳ್ಳ. ಅಯ್ಯೋ ಮೊದಲು ಇವಳಿಗೆ ರತ್ನಿಗೆ ಫೋನ್ ಮಾಡಿ ಹೇಳು. ಫೋನ್ ಮಾಡ್ಬಿಟ್ಟು ರತ್ನಿಗೆ ಮೊದಲು ಜಲ್ದಿ ಜಲ್ದಿ ಹೇಳು. ಆ ಹೆಣ್ಣು ಏನು ಮಾಡ್ಕೊಂಡು ಕೂತಿದ್ದದ ಕಾಣೆ ಮನೇಲಿ, ಇದನ್ನೇ ಬರೀ ಯೋಚನೆ ಮಾಡ್ಕೊಂಡು ನಿಂತಿತ್ತು. ಯೋಚನೆ ಮಾಡ್ಕೊಂಡು ಆಮೇಲೆ ಅಲ್ಲ ಇವು ಮುಂಡೆಯಿಂದ ಹೆಣ್ಣು ಜೀವ ಕಳ್ಕೊಳಕ್ ಹೋಗಿದ್ದಲ್ಲ ಇದರದ್ದು ಮುಂಡೆಯಿಂದ ಅವರು ಏನು ಅನ್ಕೊಂಡಾರೆ ಗೊತ್ತಾ, ಎಲ್ಲ ಉಪಾಯ ಮಾಡ್ಕೊಬಿಟ್ಟವ್ರೆ. ಅವಳು ಸುಳ್ಳು ಹೇಳ್ತಾಳೆ, ಏನಾರು ಹೆಂಗೆ ಸುಳ್ಳು ಅನ್ಕೊ ಹೋದ್ರೆ ಎದ್ರುಕೊಂಡು ಮದುವೆ ಮಾಡ್ಕೊಬಿಡ್ತಾರೆ ಅಂದ್ಬಿಟ್ಟು ನಾಟಕ ಆಡ್ಕೊ ಹೋಗವ್ರೆ. ನಾವು ಆಸ್ಪತ್ರೆ ಕರೆದ್ವಲ್ಲ ಅನ್ಕೊಂಡವ್ರೆ, ಏನೂ ಇಲ್ಲ ಸುಮ್ಮನೆ ಒಪ್ಕೊಬಿಡ್ತಾರೆ ಅಂತ ಚೆಕಪ್ ಮಾಡಿಸ್ಕೊತೀವಿ ಅಂದ್ವಲ್ಲ, ಹುಚ್ಕೊಬಿಟ್ಟವ್ರೆ ಅವ್ವ ಮಕ್ಳಿಬ್ರುವೆ. ಏನಾರು ಹಾಕ್ಲಿ ಬಿಡು, ಒಳ್ಳೇದಾಯ್ತು, ಭಗವಂತ ಒಳ್ಳೇದು ಮಾಡ್ದೆ. ನೂರೊಂದು ರೂಪಾಯಿ ಹಾಕ್ಕೊಡ್ತೀನಿ ಕಣಪ್ಪ ಗೋಲ್ಕಕ್ಕೆ, ಈಗಲೇ ಹೋಗಿ ಹಾಕ್ಬಿಡ್ತೀನಿ. ಕುಳ್ಳ ನಡಿ, ಅದರದ ನನ್ನ ಮಗನ ಕರೆದ್ಬಿಟ್ಟು ಸರಿಯಾಗಿ ಮರುಬದಿ ಇಳ್ಸಕೈತೆ ತಡಿ. ನಾನು ಯೋಚನೆ ಮಾಡಿಬಿಟ್ಟಿದ್ದೆ, ಯೋಚನೆಯ ಏನು ಮಾಡೋದಪ್ಪ ಭಗವಂತ, ಈ ಥರ ಆಗೋಯ್ತಲ್ಲ ಕತೆ. ಹೋಗಿ ಹೋಗಿ ಇವಳನ್ನ ಮನೆಗೆ ಸೇರ್ಸ್ಕೋಬೇಕಲ್ಲ ಈ ಕಿತ್ತೋ ಸೌತಿನ, ಏನು ಮಾಡೋದು ಅಂತ ಭಾರಿ ಯೋಚನೆ ಮಾಡಿಬಿಟ್ಟಿದ್ದೆ ನಾನು. ಹ್ಞೂ ಭಾರಿ ಅಂದರೆ ಭಾರಿ ಯೋಚನೆ ಮಾಡಿಬಿಟ್ಟಿದ್ದೆ. ಈಗ ಸಮಾಧಾನ ಆಯಿತು ನನಗೆ. ಈಗ ಉಸಿರು ಎಳ್ಕತೀನಿ ಕಂತಕ, ನಿನ್ನ ಜೀವ ಕೈಗೆ ಬಂದ್ಬಿಟ್ಟಿತ್ತು. ಬೇಕಾದ್ರೆ ಕೊನೆ ಪಕ್ಷ ನನ್ನ ಜೀವ ಹೋದ್ರೂ ಸಿಕ್ಕಿಲ್ಲ, ಇವಳು ಮಾತ್ರ ಮನೆಗೆ ಸೇರಿಸ್ಬಾರ್ದು ಅನ್ಸ್ಬಿಟ್ಟಿತ್ತು ಕಣ್ಕುಲ. ಹ್ಞೂ ಅಲ್ಲ ಇಂಥ ಮಾನ್ಗೆಟ್ಟವಳನ್ನ ಸೇರ್ಸ್ಕೊಳಕ್ಕಾಗದ ಮನೇಲಿ. ರತ್ನಿ ಏನೋ ಸಣ್ಣ ಪುಟ್ಟ ಮಾತಾಡ್ಕೊತಾಳೆ, ಐಕ್ಳು ಮನೆ ಅಂದಮೇಲೆ ಇರ್ತಾಳೆ, ಇವಳಂಗೆ ಇವಳಂತೆ ಇವಳ. ಅಯ್ಯಯ್ಯಪ್ಪ, ನನಗಂತೂ ಸಾಕು ಸಾಕಾಗಿ ಹೋಗಿತ್ತು. ಏನಾರು ಆಗಲಿ ಸಮಾಧಾನ ಆಯ್ತಲ್ಲ, ಹಾಂ ಅಷ್ಟೇ ಸಾಕು. ನಡಿಯಪ್ಪ ನಡಿ, ಮೊದಲು ಈ ಜಾಗ ಖಾಲಿ ಮಾಡೋಕ್ಕಾಯ್ತದ ನಡಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.